ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಮತ್ತು ಫೇಸ್ಬುಕ್ ಚಾನಲ್ಗೆ.
ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಏನಪ್ಪ ವಿಷಯ ವಿಚಾರ ಅಂತಂದರೆ, ಹಿಂಗೆ ಪಾಪುಗೆ ಒಂದು ನೇಮ್ ಕಟ್ಟಬೇಕು ಅಂತ ಹೆಸರು ಬಲದಲ್ಲಿ ಹಿಂಗೆ ಬಂದಿತ್ತು ಅಕ್ಷರ ಡಿ ಮತ್ತು ಬಿ ಅಕ್ಷರದಿಂದ ಬಂದಿತ್ತು.
ಬಿ.
ಹಂಗಾಗಿ ಹುಡುಕ್ತಾ ಇದ್ದೋ. ನಮಗೆ ಗೊತ್ತಿರೋದ್ಕಿಂತನೂ ನಿಮಗೆ ಫೇಸ್ಬುಕ್ಕಲ್ಲಿ ತುಂಬ ಜನ ತುಂಬ ಕ್ರಿಯೇಟಿವಿಟಿಯಾಗಿ ತುಂಬ ಹೆಸ್ರುಗಳನ್ನ ಹೇಳ್ತೀರಿ. ಅದಕ್ಕೋಸ್ಕರ ಯಾರು ಗೊತ್ತಿರ್ಬೋದಾ, ಯಾವುದಾದ್ರೂ ಡಿಫ್ರೆಂಟಾಗಿರೋ ಹೇಳ್ಬೋದಾ ಅಂತ ಒಂದು ಕಾರಣಕ್ಕೆ ಬಂದಿದ್ದೀವಿ. ರಶ್ಮಿ ಅವರೇ, ನೀವು ಮಾತಾಡಿ, ನಂಗೆ ಬೈತಾರೆ ಆಮ್ಯಾಕೆ ಬರೀ ನೀವೇ ಮಾತಾಡ್ತೀರಿ ಕನ್ನಡ.
ಅದಕ್ಕೆ ನೀವು ಡಿ ಮತ್ತು ಬಿಲಿ ಹೆಸ್ರನ್ನ ಹೇಳಿ ನನ್ನ ಮಗಳಿಗೆ ಯಾವ್ದು ಚೆನ್ನಾಗಿರುತ್ತೆ ಅಂತ ಅದು ಕಟ್ತೀವಿ. ನಿಮಗೂ ರಿವೀಲ್ ಮಾಡ್ತೀವಿ ಯಾವ್ದು ಹೆಸ್ರು ಕಟ್ಟಿದ್ವಿ ಅಂತ.
ಹೌದು, ಅಂದರೆ ಯಾಕೆಂದರೆ ಒಬ್ರಿಗಿಂತ ಒಬ್ರಿಗೆ ಕ್ರಿಯೇಟಿವಿಟಿ ಇರ್ತಿರ್ತದೆ, ಚೆನ್ನಾಗಿರ್ತದೆ.
ಚೆನ್ನಾಗಿ ಕಟ್ತೀರಾ ಅಂತ.
ಹಾಂ, ಹಂಗೆ. ಆಮೇಲೆ ಏನು ಸಮಾಚಾರ, ಎಲ್ಲರೂ ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ, ಊಟ ಮಾಡಿದ್ರಾ?
ಹ್ಞೂ.
ಏನೋ ಒಂಥರ ಅಂದರೆ ಈಗ ಒಂದು ಹದಿನೈದು ದಿನಕ್ಕೆ ಒಂದು ತಿಂಗಳು ಹಿಂಗೆ ಆಗೋಯ್ತದೆ ಒಂದೊಂದು ವೀಡಿಯೋ ಮಾಡೋದು, ಒಂದು ಬ್ಲಾಗ್ ಮಾಡೋದು. ಟೈಮ್ ತಗೊಂಡು ಪುರ್ಸತ್ತು ತಗೊಂಡು ಒಂದು ಮಾಡುವ ಅಂತ ಬರ್ತೀವಿ, ಏನೇನೋ ಕೆಲ್ಸಗಳು ಬರ್ತವೆ. ಇಲ್ಲ ಈ ಐಫೋನು ಹಾಳು ಬಸ್ತಿದ್ದು ತಗೊಂಬಿಟ್ಟು ಬರೀ ಸ್ಟೋರೇಜೇ ತುಂಬ್ಕತ್ತದೆ. ಅದು ಐಫೋನ್ ಮಡಗಿರೋರು ಗೊತ್ತು ಒಂದು ಅಷ್ಟು ಜನಕ್ಕೆ. ಏನಪ್ಪ ಅಂದ್ರೆ ಡಿಲೀಟ್ ಮಾಡಿರ್ತೀವಿ, ಆದರೂ ಸ್ಟೋರೇಜ್ ಎಲ್ಲದೇ ಅಂತಲೇ ಗೊತ್ತಿರೋದಿಲ್ಲ. ಡಿಲೀಟ್ ಆಗಿದ್ರು ಮತ್ತೆ ಹಂಗೆ ತೋರಿಸ್ತಾ ಇರ್ತದೆ. ಇಷ್ಟು ಡಿಲೀಟ್ ಮಾಡಿರ್ತೀವಿ, ಬಟ್ ಜಾಗ ಹಂಗೆ ಇರ್ತದೆ, ಅಲ್ಲಿ ಕಾಣಿಸ್ತಾ ಇರ್ತದೆ.
ನನ್ನ ಮಗಳಿಗೆ ಆಶೀರ್ವಾದ ಮಾಡಿ ನೀವು ಚೆನ್ನಾಗಿರೋ ಒಂದು ಹೆಸ್ರನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ, ಖಂಡಿತ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರಲಿ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ತುಂಬ ಜನ ಇನ್ನೂ ತುಂಬ ಕ್ವಶನ್ಗಳು ಕೇಳಿದಿರಿ, ಅದಕ್ಕೆ ಆದಷ್ಟು ಬೇಗ
ಅದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ರಿಪ್ಲೈ ಮಾಡ್ತೀವಿ.
ರಿಪ್ಲೈ ಮಾಡ್ತಾರೆ ರಶ್ಮಿ ಮೇಡಮ್ಮು. ನಾನು ಇದ್ರ ನಾನು ಮಾಡ್ತೀನಿ, ಇಬ್ಬರ ಜೊತೇಲಿ ಕೂತ್ಕೊಂಡು ರಿಪ್ಲೈ ಮಾಡ್ತೀವಿ ಅದಕ್ಕೇನು ಅಂತಂತ. ಆಮೇಲೆ ಹೆಂಗಿದ್ದೀರಾ? ತುಂಬ ಜನ ಹೆಣ್ಮಕ್ಳುಗಳು ಮತ್ತೆ ಹೋಗಿ ಹಾಸ್ಪಿಟ್ಲಿಗೆ ಎಲ್ಲ ಹೋಗಿ ಹೇಳ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದಿದ್ವಿ. ಎಲ್ಲ ಏನೂ ತೊಂದರೆ ಇಲ್ಲ, ಇನ್ನು ಸ್ವಲ್ಪ ಏನೋ ಪಾಯಿಂಟ್ ಇದೆ ಅಂತ ಏನೋ ಹೇಳಿದರು.
ಟೂ ಸಿ ಸಿ ಅಂತ ಇದೆ ಅಂತ ಹೇಳಿದ್ರು, ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ, ಎಲ್ಲ ಏನೂ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಆಗುತ್ತೆ. ಹ್ಞೂ.
ಸ್ವಲ್ಪ
ಆಮೇಲೆ ತುಂಬ ಜನ ಕೇಳಿದ್ರಿ ಪ್ಲಾಸೆಂಟ ಯಾವುದು ಮತ್ತು ಏನೇನು ವ್ಯತ್ಯಾಸ ಅಂತ ಕೇಳಿದ್ರಿ. ನಾನು ಇವತ್ತು ಈವ್ನಿಂಗೇ ನಾನು ಬ್ಲಾಗ್ ಮಾಡಿ ಹಾಕ್ತೀನಿ, ಬ್ಲಾಗ್ ಮಾಡಾಕ್ತೀನಿ ನನ್ನ ಚಾನಲಲ್ಲಿ.
ಎದ್ದು ನಿನ್ನ ಮಗ್ಳು ಕಮ ನೋಡು ನೋಡು ಡ್ಯೂಟಿ ಸ್ಟಾರ್ಟ್ ಆಯಿತು.
ಸರಿ ಸರಿ ಸರಿ, ಬಂದ್ಲು ಎದ್ಲು ನನ್ನ ಮಗಳು, ಹೋಗ್ತಾ ಇದ್ದೀನಿ.
ಹಾಂ, ಇಷ್ಟೇ ಇಷ್ಟೇ ಎರಡು ನಿಮಿಷ ಐದು ನಿಮಿಷ ಮಾತಾಡ್ಬೋದು ಅಷ್ಟೇ.
ಓಕೆ, ಧನ್ಯವಾದಗಳು.
ಅಷ್ಟು ಬಿಟ್ಟರೆ ಯಾಕೆ ಅಂತಂದರೆ ಗೊತ್ತಲ್ಲ ನಿಮಗೆ ಈಗ ಮಕ್ಕಳಿರೋ ಮನೇಲಿ ಹೆಂಗೆ ಅಂತಂತ.
ಬಾಯ್.
ಬೆಳಗಾನ ನಿದ್ದೆ ಕೊಡಲ್ಲ, ಆಮೇಲೆ ರಾತ್ರಿ ಬೆ ಹಗ್ಲೊತ್ತೆಲ್ಲ ಚೆನ್ನಾಗಿ ಮಲಗಿರ್ತಾಳೆ, ರಾತ್ರಿ ಹೊತ್ತಿದ್ದಿರ್ತಾಳೆ, ಹೆಂಗಿರ್ತದೆ. Okay, thank you so much. ಹಿಂಗೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಇರಲಿ. ಡಿ ಮತ್ತು ಬಿ, ಬಿ ಮತ್ತು ಡಿ ಅಂದರೆ ಬಿ ಡಿ ಆಗೋಯ್ತದೆ ಅಂತ ಡಿ ಮತ್ತು ಬಿ ಅಂತ ಹೇಳ್ತಾವನಿ. ಎರಡು ಅಕ್ಷರದಿಂದ ಯಾವ ಅಕ್ಷರ ಬರ್ತದೆ, ದಯವಿಟ್ಟು ಯಾವ್ಯಾವ ಹೆಸರುಗಳು ಬರ್ತವೆ ಕಾಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಫಾಲೋ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಹೆಚ್ಚಿನ ವೀಡಿಯೋಗಳಿಗೆ ಹೆಚ್ಚಿನ ಮನೋರಂಜನೆ ಮಾಡೋಕ್ಕೆ ನಾವು ಕಾತರದಲ್ಲಿರ್ತೀವಿ. ಆಮೇಲೆ ಇನ್ನೂ ಒಂದೇನಪ್ಪ ಅಂತಂದರೆ, ಆದಷ್ಟು ಬೇಗ ಇನ್ನೊಂದು ವಿಚಾರ ತಗೊಂಬರ್ತೀನಿ, ಮಾತಾಡೋದೈತೆ, ತುಂಬ ಟೈಮ್ ಇಲ್ಲ. Thank you, thank you so much. ಹಿಂಗೇ ಸಪೋರ್ಟ್ ಮಾಡ್ತಾಯಿರಿ.